ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು ಒಂದು ಒಂದು.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ಶಿವಮೊಗ್ಗದ ಕುವೆಂಪು ನಗರದ ಖ್ಯಾತ ನಂಜಪ್ಪ ಆಸ್ಪತ್ರೆಗೆ ರೋಗಿಗಳು ಬಂದು ಆರೋಗ್ಯ ತಪಾಸಣೆ ನಡೆಸುವುದು ಮಾಮೂಲಾಗಿತ್ತು. ಆದರೆ ನಿನ್ನೆ ಸುಮಾರು ನಡುರಾತ್ರಿ ನಂಜಪ್ಪ ಆಸ್ಪತ್ರೆ ವಿಶೇಷ ಘಟನೆಯೊಂದಕ್ಕೆ ಸಾಕ್ಷಿಯಾಗಿದೆ. ಎಂಆರ್ಐ ಸ್ಕ್ಯಾನಿಂಗ್ ಮಾಡಿಸಿಕೊಳ್ಳಲು ಚಿರತೆಯನ್ನ ನಂಜಪ್ಪ ಆಸ್ಪತ್ರೆಗೆ ಕರೆತರಲಾಗಿತ್ತು. ಶಿವಮೊಗ್ಗದ ತ್ಯಾವರೆಕೊಪ್ಪ ಹುಲಿ ಮತ್ತು ಸಿಂಹಧಾಮದ ಅಧಿಕಾರಿಗಳು ಚಿರತೆಯೊಂದನ್ನ ತಂದು ನಂಜಪ್ಪ ಆಸ್ಪತ್ರೆಯಲ್ಲಿ ಎಂಆರ್ಐ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ. ತ್ಯಾವರೆಕೊಪ್ಪ ಹುಲಿ ಮತ್ತು ಸಿಂಹಧಾಮದ ಭದ್ರಾ ಎಂಬ ಹೆಸರಿನ ಹದಿನೈದು ವರ್ಷದ ಚಿರತೆಯೊಂದು ಕಳೆದ ಎರಡು ದಿನಗಳಿಂದ ಅಸ್ವಸ್ಥಗೊಂಡಿತ್ತು. ಮೊದಲ ದಿನ ಕುಂಟುತ್ತಾ ಓಡಾಡುತ್ತಿದ್ದ ಭದ್ರಾ ಚಿರತೆ ನಂತರ ಕಾಲುಗಳ ಸ್ವಾಧೀನ ಕಳೆದುಕೊಂಡು ನಡೆಯಲು ಪರದಾಡ್ತಿತ್ತು. ಚಿರತೆಯ ಅನಾರೋಗ್ಯದ ಗಂಭೀರತೆಯನ್ನ ಅರಿತ ಅಧಿಕಾರಿಗಳು ಚಿರತೆಗೆ ಪ್ಯಾರಾಲಿಸಿಸ್ ಆಗಿರಬಹುದೆಂದು ಭಾವಿಸಿ ಚಿರತೆಯನ್ನ ನಂಜಪ್ಪ ಆಸ್ಪತ್ರೆಗೆ ಕರೆದೊಯ್ದು ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ. ನಂತರ ಸ್ಕ್ಯಾನಿಂಗ್ ಮಾಡಿದ ವೈದ್ಯರು ಚಿರತೆಗೆ ವಯೋಸಹಜ ಆರೋಗ್ಯ ಸಮಸ್ಯೆ ಉಂಟಾಗಿದ್ದು ಯಾವುದೇ ಸೋಂಕು ತಗಲಿಲ್ಲ ಎಂದು ಸ್ಪಷ್ಟನೆ ನೀಡಿ- ನೀಡಿದ್ದಾರೆ. ಸ್ಕ್ಯಾನಿಂಗ್ ಬಳಿಕ ಹುಲಿ ಸಿಂಹಧಾಮದಲ್ಲಿ ಚಿರತೆಗೆ ಚಿಕಿತ್ಸೆ ಮುಂದುವರೆದಿದೆ. ಒಂದು ಸಣ್ಣ ಬ್ರೇಕ್ ಮುಗಿಸಿ ಹುಲಿ ಸಿಂಹಧಾಮದ ಡಿಎಫ್ಒ ಅಮರ್ ಚಿರತೆಯ ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ. Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಏನಾಗಿತ್ತು ಅಲ್ಲಿ?
ಆ, ಏನಿಲ್ಲಪ್ಪ, ಇದು ಆ, ಭದ್ರಾ ಅಂತ ನಮ್ಮ ಲೆಪರ್ಡ್ ಇದು, ಮೇಲ್ ಲೆಪರ್ಡ್ ಇದೆ. ಆಲ್ಮೋಸ್ಟ್ ಒಂದು ಹದಿನೈದು ವರ್ಷ ಆಗಿದೆ ಇದಕ್ಕೆ. ಸೊ ಕಾಡಲ್ಲೆಲ್ಲ ಹತ್ತು ವರ್ಷಕ್ಕೆ ನೀವು ಹೇಳ್ಬೋದು ತುಂಬ ಏಜ್ ಆಗಿದೆ ಅಂತ. ಸೊ ಕ್ಯಾಪ್ಟಿವಿಟಿಯಲ್ಲಿ ಆ, ಇದು ವೆಟ್ನರಿ ಕೇರ್ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ನ್ಯೂಟ್ರಿಷನ್ ಎಲ್ಲ ಚೆನ್ನಾಗಿರೋ ಕಾರಣ ಆ, ಒಂದು ಪ್ರೊಲಾಂಗ್ ಆಗಿ ಒಂದು ಫಿಫ್ಟೀನ್ ಇಯರ್ಸ್, ಸಿಕ್ಸ್ಟೀನ್ ಇಯರ್ಸ್ ತನಕ ಲೆಪರ್ಡ್ ಬರ್ತದೆ. ಸೊ ಇದು ಆಲ್ಮೋಸ್ಟ್ ಹೇಳ್ಬೋದು ತುಂಬ ಏಜ್ ಆಗಿದೆ ಅದಕ್ಕೆ. ಸೊ ಅದು ಏಜ್ ರಿಲೇಟೆಡ್ ಆಗಿ ಅದಕ್ಕೆ ಕಂಪ್ಲೀಟ್ ಅದು ಹೇಳೋಕ್ಕಾಗ್ತಾ ಇಲ್ಲ. ನಾಲ್ಕು ಕಾಲಿಗೆ ಬಲ ಇಲ್ಲ ಅದು. ಸೊ ಆ ಸಮಸ್ಯೆ ಇತ್ತು. ಅದಕ್ಕೆ ಡಾಕ್ಟರ್ ಅವರು ಒಂದು ಕನ್ಸರ್ನಿಂದ, ಅಂದರೆ ಅನಿಮಲ್ ವೆಲ್ಫೇರ್ ತುಂಬ ಇಂಪಾರ್ಟೆಂಟ್ ಅಲ್ಲ ಝೂ ಅಲ್ಲಿ, ಸೊ ಅದಕ್ಕೋಸ್ಕರ ಒಂದು ಕನ್ಸರ್ನಿಂದ ಲೈಕ್ ಏಜ್ ರಿಲೇಟೆಡ್ ಇದೆಯಾ ಇಲ್ಲ ಬೇರೆ ಯಾವುದೋ ಕಾರಣದಲ್ಲಿ ಇದೆಯಾ ಅಂತ ಅದಕ್ಕೋಸ್ಕರ ಒಂದು ಎಮ್ ಆರ್ ಐ ಮಾಡಿಸ್ಕೊಳ್ಳೋಣ ಅಂತ ಇವರು ನಂಜಪ್ಪ ಅಡ್ಮಿನಿಸ್ಟ್ರೇಷನು ಅಷ್ಟೇ ಸಪೋರ್ಟ್ ಕೊಟ್ಟರು, ಮ್ಯಾನೇಜ್ಮೆಂಟು ನಮಗೆ. ಸೊ ಅದಕ್ಕೆ ಒಂದು ಎಮ್ ಆರ್ ಐ ಮಾಡಿಸಿ ಎಲ್ಲ ಸರಿ ಇದೆ, ಅಂದರೆ ಏಜ್ ರಿಲೇಟೆಡ್ ಇದೆ, ಏನು ಬೇರೆದೇನು ಕಂಡು ಬಂದಿಲ್ಲ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ವೆಟ್ನೇರಿಯನ್ ಮತ್ತು ಇಲ್ಲಿನ ಡಾಕ್ಟರ್ ಸೊ ಇಮೇಜಸ್ನ ನೋಡಿ ಕನ್ಕ್ಲೂಡ್ ಮಾಡಿದ್ದಾರೆ ಅದ್ರ ಬಗ್ಗೆ. ಸೊ ಅದು ತುಂಬ ಏಜ್ ಆಗಿದೆ ಅದಕ್ಕೆ. ಸೊ ಅದಕ್ಕೆ ಅದಕ್ಕೆ ನೆಸಸರಿ ಏನು ವೆಟ್ನರಿ ಕೇರ್ ಬೇಕು, ಟ್ರೀಟ್ಮೆಂಟ್ ಬೇಕು, ಇವಾಗ ಝೂ ಅಲ್ಲಿ ನಾವು ಮುಂದೆ ನೋಡ್ಕೊತೀವಿ. ಇಲ್ಲ, ಅದು ಎಲ್ಲ ಆರಾಮಾಗಿತ್ತು. ಆ, ಒಂದು ಇಪ್ಪತ್ತು ದಿನ ಹಿಂದೆ ಸ್ವಲ್ಪ ಆ, ಏನಂತಾರೆ ಕುಂಟೋದು ಎಲ್ಲ ಮಾಡ್ತಾಯಿತ್ತು. ಆಮೇಲೆ ಸ್ವಲ್ಪ ದಿನ ಆಮೇಲೆ ಅದು ಹೇಳೋಕ್ಕಾಗಲಿಲ್ಲ. ನಿನ್ನೆ ಇಂದ ಸ್ವಲ್ಪ ಅದಕ್ಕೆ ಬಲ ಇರಲಿಲ್ಲ. ಝೂ ಅಲ್ಲಿ ನಮ್ಮಲ್ಲಿ ಆರು ಮೇಲಿದೆ, ಐದು ಫೀಮೇಲ್ ಇದೆ ಇವಾಗ. ಸೊ ಇದಕ್ಕೆ ಇದನ್ನು ಸೇರಿ ಹನ್ನೊಂದು ಲೆಪರ್ಡ್ಸ್ ಇದೆ ನಮ್ಮಲ್ಲಿ.